ಹಲೋ ಸ್ನೇಹಿತರೆ, Ranjitha ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಡಿಮಾಲಂಗಿ. ಈ ಶಾಲೆ ಮುಖ್ಯ ಶಿಕ್ಷಕರಾದ ರಾಜ್ ಶೆಟ್ಟಿ ಸರ್ ಅವರು ತೋಟಗಾರಿಕೆ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಮಕ್ಕಳಿಗೆ. ಬನ್ನಿ ಫ್ರೆಂಡ್, ಆ ವಿಷಯ ಏನು ಅಂತ ನೋಡ್ಬಿಟ್ಟು ತಿಳ್ಕೊಂಡು ಬರೋಣ.
ಈ ಹಸಿರು ಸೆತ್ತೆಗಳಾಗ್ಬಿಡು ಅಥವಾ ಈ ನೋಡಿ ಬಟ್ಟೆಗರಿ ಇದನ್ನೆಲ್ಲನೂ ಏನು ಮಾಡೋರು ಇಲ್ಲಿ, ಇವ್ರ ಹೆಸ್ರು ಏನಂತೇಳಿ ಗರುಡ ಗರುಡಾಚಲಣ್ಣವ್ರು ಏನು ಮಾಡೋರೆ, ತಮ್ಮ ಹೊಲದಲ್ಲಿರ್ತಕ್ಕಂಥ ಹಸಿರು ಸಸ್ಯಗಳನ್ನು ತಗೊಬಂದು ಗಿಡದ ಬುಡಕ್ಕೆ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ತಾರೆ. ಮಣ್ಣು ಮುಚ್ಚಿದಾಗ ಏನಾಗುತ್ತೆ, ಅದೆಲ್ಲ ಕೊಳೀತದೆ. ಕೊಳೆತು ಗೊಬ್ಬರ ಆಗಿ ಹಾಂ
ಅದೆಲ್ಲ ಅದೇ ಅದೇ ಗೊಬ್ಬರ ಹಾಕ್ಬಿಟ್ಟು ಎಲ್ಲ ಹಾಕಿರೋದು ಎಲ್ಲವ. ಮಟ್ಟಳ ಗೊಬ್ಬರ ಎಲ್ಲ ಅಗತ್ಬಿಟ್ಟು ಮೇಲೆ ನೀರು ಹಾಕ್ಬಿಟ್ಟು ಮಣ್ಣು ಅಗತ್ಬಿಟ್ರೆ ಗೊಬ್ಬರ ಆಯ್ತು.
ಅಗತ್ಬಿಟ್ರೆ ಗೊಬ್ಬರ ಆಯ್ತು. ಹೆಂಗೆ ಗೊಬ್ಬರ ಆಯ್ತು? ಒಳಗಡೆ ಕೊಳೀತದೆ.
ಹಾಂ.
ಕೊಳ್ತಾಗ ಒಳಗಡೆ ಏನಾಗುತ್ತೆ, ಎರೆಹುಳು ಉತ್ಪತ್ತಿ ಆಗುತ್ತೆ. ಎರೆಹುಳು ಉತ್ಪತ್ತಿಯಾಗಿ ಈ ಹಸಿರು ಸಸ್ಯನೆಲ್ಲ ತಿಂದಾಕುತ್ತೆ. ಏನಾಗುತ್ತೆ? ಯಾವುದು ತಿಂದಾಕೋದು? ಎರೆಹುಳು ತಿಂದಾಕ್ಬಿಟ್ಟು ಅದೇನು ಮಾಡುತ್ತೆ, ಹಿಕ್ಕಿ ಹಾಕುತ್ತೆ. ಏನು ಮಾಡುತ್ತೆ ಅದು? ಅದನ್ನೇ ನಾವು ಎರೆ ಗೊಬ್ಬರ ಏನಂತ ಕರಿತೀವಿ ನಾವು? ಎಂತ ಏನಂತ ಕರಿತೀವಿ ನಾವು? ಎರೆ ಗೊಬ್ಬರ ಅಂತ ಕರಿತೀವಿ. ಈ ಕಡೆ ತಿರುಕೋ, ಅಲ್ಲಿ ಕಾಣ ಮಟ್ಕ ವಿಡಿಯೋಗ
ಕಾಣ್ತಾ ಇದೆ ಸರ್.
ಈ ಕಡೆ ಬಾ ಹಂಗೆ ತಿರ್ಕೋ.
ಒಂದು ನಿಮಿಷ ಆಯ್ತು ಸರ್.
ಅದರಿಂದ ಇದನ್ನ ನಾವು ಎರೆ ಗೊಬ್ಬರ ಅಂತ ಕರಿತೀವಿ, ಹಸಿರು ಎಲೆ ಗೊಬ್ಬರ ಅಂತ ಕರಿತೀವಿ. ಹಿಂಗೆ ಮಾಡೋದ್ರಿಂದ ಸಸ್ಯಗಳಿಗೆ ಜಾಸ್ತಿ ಪೋಷಕಾಂಶಗಳು ಸಿಗುತ್ತೆ, ಪೊಟ್ಯಾಶ್ ಅಂಶ ಸಿಗುತ್ತೆ. ಅದರಿಂದ ಸಸ್ಯಗಳು ಏನು ಮಾಡ್ತವೆ, ಜಾಸ್ತಿ ಬೆಳೀತವೆ. ಇವರು ರಾಸಾಯನಿಕ ಗೊಬ್ಬರವನ್ನು ತಂದು ಹಾಕ್ಬೇಕಾಗಿಲ್ಲ. ಉದಾಹರಣೆ ಕಾಂಪ್ಲೆಕ್ಸು, ಯೂರಿಯಾ ಅದನ್ನೆಲ್ಲ ತಂದು ಹಾಕ್ಬೇಕಾಗಿಲ್ಲ. ಈ ಥರ ಮಾಡೋದ್ರಿಂದ ಸಸ್ಯಗಳಿಗೆ ಹೆಚ್ಚು ಹೆಚ್ಚು ಪೋಷಕಾಂಶಗಳು ಸಿಗುತ್ತೆ. ಅದನ್ನೇ ನಾವು ಮ ಸ್ಕೂಲ್ನಲ್ಲೂ ಸಹ ಏನು ಮಾಡಬೇಕು, ಅದರಲ್ಲಿ ಹಸಿರು ಗೊಬ್ಬರಗಳನ್ನು ನಾವು ನಮ್ಮ ಶಾಲೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕೊಳಿತಕ್ಕಂಥ ವಸ್ತುಗಳನ್ನೆಲ್ಲನೂ ನಾವು ಒಂದು ಡಬ್ಬೆಗೆ ಹಾಕಿ ಅದನ್ನು ತಗೊಂಡೋಗಿ ಒಂದು ಗುಂಡಿ ತೋಡಿ ಒಂದು ಗುಂಡಿಗೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾ ಇತ್ತು ಅಂತಂದರೆ ಅಲ್ಲಿ ಎರೆಹುಳುಗಳು ತಾನಾಗಿ ಉತ್ಪತ್ತಿ ಆಗುತ್ತೆ. ಎರೆಹುಳುಗಳು ತಾನಾಗಿ ಉತ್ಪತ್ತಿ ಆಗುತ್ತೆ. ಹಸಿರು ಎಲೆನೆಲ್ಲ ತಿಂದಾಕ್ತವೆ. ಅದು ಪುನಃ ತಿಂದಾಕಿ ಅದು ಇದು ಮಾಡುತ್ತೆ. ಅದೇ ನಾವು ಗೊಬ್ಬರ ಅಂತ ಹೇಳೋದು, ಹಸಿರು ಗೊಬ್ಬರ ಅಂತ ಎರೆಹುಳು ಗೊಬ್ಬರ ಅಂತ ಕರಿತೀವಿ. ಅದನ್ನು ನಾವು ಈ ರೈತರು ಏನು ಮಾಡ್ತಾರೆ, ಕೆಲವು ಕಡೆ ಅದೇ ಒಂದು ಫ್ಯಾಕ್ಟ್ರಿ ಥರ ಮಾಡಿ ಅದು ಎರೆಹುಳು ಗೊಬ್ಬರನ ತಯಾರಿಸಿ ಚೀಲದಲ್ಲಿ ತುಂಬಿ ರೈತರುಗಳಿಗೆ ಮಾರ್ತಾರೆ. ರೈತ ಸಂಪರ್ಕ ಕೇಂದ್ರಗಳು ಅಂತಿದೆ, ಅಂಥ ಕಡೆ ಎಲ್ಲ ಅವರು ಇಂತಿಂಥ ಕಡೆ ಸಿಗುತ್ತೆ ನಿಮಗೆ ಎರೆ ಗೊಬ್ಬರ ಹೋಗಿ ಅಂತ ಅವರು ಮಾಹಿತಿಗಳನ್ನ ಕೊಡ್ತಾರೆ. ಉದಾಹರಣೆಗೆ ಗರುಡಾಚಲಣ್ಣವ್ರಿಗೆ ಒಂದಷ್ಟು ಗೊಬ್ಬರ ಬೇಕು, ಎರೆ ಗೊಬ್ಬರ. ಅವ್ರೇನು ಮಾಡ್ತಾರೆ, ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗೋ ಕೇಳಿದ್ರೆ ಅವ್ರಿಗೆ ಇಂಥ ಕಡೆ ನಿಮಗೆ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರ ಕಡೆ ನಿಮಗೆ ಎರೆ ಗೊಬ್ಬರ ಸಿಗುತ್ತೆ ಅಂತ ಅವ್ರಿಗೆ ಅಡ್ರೆಸ್ ಕೊಡ್ತಾರೆ. ಆಗ ಅವ್ರು ಹೋಗಿ ಅಲ್ಲಿ ತ ಎರೆ ಗೊಬ್ಬರ ಎಲ್ಲಿ ಉತ್ಪತ್ತಿ ಮಾಡ್ತಾರೋ ಅಲ್ಲಿಂದ ತಗೊಂಡ್ಬಂದು ಅವರು ತಮ್ಮ ಗಿಡಗಳಿಗೆ ಪೋಷಕಾಂಶಗಳಿಗೆ ಹಾಕಿದಾಗ ಹೆಚ್ಚು ಹೆಚ್ಚು ಫಸಲನ್ನು ಬೆಳಿಬೋದು. ಹೆಚ್ಚು ಹೆಚ್ಚು ಬೆಳೆದು ಜನರಿಗೆ ಅದರಿಂದ ಏನಾಗುತ್ತೆ, ಉತ್ಪತ್ತಿಯಾಗಿ ಅವ್ರಿಗೂ ಲಾಭ ಸಿಗುತ್ತೆ, ಜನರಿಗೂ ಎಳ್ನೀರು ಸಿಗುತ್ತೆ, ಕಾಯಿ ಸಿಗುತ್ತೆ ಅಲ್ವಾ, ಮೊಟ್ಟೆ ಸಿಗುತ್ತೆ. ಇದರಿಂದ ಅವ್ರಿಗೆ ಒಂದು ತೋಟಗಾರಿಕೆ ಬೆಳೆಯನ್ನು ಅಭಿವೃದ್ಧಿ ಪಡಿಸೋದ್ರಿಂದ ಅವ್ರಿಗೇನಾಗುತ್ತೆ, ಲಾಭ ಬರ್ತದೆ ಜಾಸ್ತಿ. ಹಾಗೆ ರೈತರಿಗೂ ಸಹ ಬೆಳೆ ಬೆಳೆಗಳಲ್ಲಿ ಹೆಚ್ಚು ಹೆಚ್ಚು ಬೆಳೆದಾಗ ಅವ್ರಿಗೂ ಬೆಲೆ ಕಮ್ಮಿ ಆಗುತ್ತೆ. ಈಗ ಕಾಯಿದೆ ಬೆಳೆದೇ ಹೋದರೆ ಇವತ್ತು ನೋಡಿ, ಈಗ ನೂರ ಕಾಯಿಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಎಲ್ಲ ಕಾಯಿ ಆಯ್ತಾ ಇದೆ.
ಒಂದು ಕಾಯಿಗೆ ಅರವತ್ತು ಐವತ್ತಾಯ್ತು.
ಒಂದು ಕಾಯಿಗೆ ಐವತ್ತು ರೂಪಾಯಿ ಆಯ್ತಾ ಇದೆ ಈಗ ಕಾಯಿಗೆ. ಯಾಕೆ ಹಂಗಾಯ್ತು?
ಸರ್, ಕಾಯಿಗಳು ಹೆಚ್ಚು ಸಿಗ್ತಿಲ್ಲ ಸರ್.
ಉತ್ಪಾದನೆ ಕಮ್ಮಿ ಆಗೋಯ್ತು, ರೈತ ಉತ್ಪಾದನೆ ಮಾಡೋದು ಕಡಿಮೆ ಆಗೋಯ್ತು, ಅದರಿಂದ ಕಾಯಿನ ಬೆಲೆ ಜಾಸ್ತಿ ಆಯಿತು. ಈಗ ಹೆಚ್ಚು ಹೆಚ್ಚು ಬೆಳೆ ಬ ಗೊಬ್ಬರಗಳನ್ನ ಹಾಕಿ ಬೆಳೆದು ಬೆಳೆಯೋದ್ರಿಂದ ಕಾಯಿ ಜಾಸ್ತಿ ಬಂದಾಗ ಏನಾಗುತ್ತೆ, ಬೆಲೆ ಕಡಿಮೆ ಆಗುತ್ತೆ ಅಲ್ವಾ? ಹಂಗಾಗಿ ಜನರಿಗೆ ಉಪಯೋಗಕ್ಕೆ ಜಾಸ್ತಿ ಸಿಗುತ್ತೆ. ಹಂಗಾಗಿ ಹೆಚ್ಚು ಹೆಚ್ಚು ಬೆಳೀಲಿ ಅಂತೇಳಿ ಈಗ ಈ ಥರ ಕಾಂಪೋಸ್ಟ್ ಗೊಬ್ಬರ ಅಂತ ಕರ್ತೀವಿ, ಇದನ್ನ ಕರ್ತೀವಿ.
ಓಕೆ ಫ್ರೆಂಡ್ಸ್, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.